ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸ್ತಾ, ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ, ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಬೇಕಿದ್ದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಗಂಜಾಳರಿದರ ಚುನಾವಣೆ ಕುರಿತು ಕೆಲವೊಂದಿಷ್ಟು ಮಾತುಗಳನ್ನು ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಜೊತೆ ಮಾತಾಡಬೇಕು ಅನ್ನುವಂಥ ಉದ್ದೇಶದಿಂದ ಹದಿನಾಲ್ಕು ಏಳು ಇಪ್ಪತ್ನಾಲ್ಕರಂದು ನಡೆಯಬೇಕಾಗಿದ್ದ ಚುನಾವಣೆ ಮುಂದೂಡಲಾಗಿದೆ. ಆ ಚುನಾವಣೆಯನ್ನು ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಅಕ್ರಮವಾಗಿ ಅಕ್ರಮ ತೊಡಗಿರೋದ್ರಿಂದ ಚುನಾವಣೆ ಮೊದಲ ದಿನದಿಂದನೂ ಕೂಡ ಚುನಾವಣೆ ಅಧಿಕಾರಿಯಾಗಿರುವಂತಹ ಎಂ ಎಸ್ ಬಿಳ್ಗಿರವರು, ಸಹಾಯಕ ಚುನಾವಣೆಯಾಗಿರೋ ಅಧಿಕಾರಿಯಾಗಿರುವಂತಹ ಸಿದ್ದು ಶೀಲವಂತ್ರವರು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಏಕಪಕ್ಷೀಯವಾಗಿ ಕೆಲವು ಅಭ್ಯರ್ಥಿಗಳನ್ನು ಚುನಾವಣೆ ನಾಮಿನೇಷನ್ನಿಂದ ಚುನಾವಣೆ ಸ್ಕ್ರೂಟ್ನಿಯಲ್ಲಿ ನಾಮಪತ್ರ ಪರಿಶೀಲನೆ ಸಂದರ್ಭದಲ್ಲಿ ಸುಮಾರು ಭಾರತೀಯ ಜನತಾ ಪಾರ್ಟಿಗೆ ಸಂಬಂಧಿಸಿದಂಥ ಬೆಂಬಲಿಸ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದಂಥ ಸುಮಾರು ಐದು ಜನ ಅಭ್ಯರ್ಥಿಗಳನ್ನು ತಿರಸ್ಕಾರ ಮಾಡುವ ಮೂಲಕ ಚುನಾವಣಾಧಿಕಾರಿಗಳು ಏಕಪಕ್ಷೀಯವಾಗಿ ಮತ್ತು ಚುನಾವಣೆಯನ್ನು ಒಬ್ಬರ ಪರವಾಗಿ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅನ್ನುವಂಥ ಅನುಮಾನ ಮೊದಲಿನಿಂದಲೂ ಕೂಡ.
ಏಯ್ ಪ್ರೆಸ್ ಮೀಟ್ದಾಗ ಇಡೋದು ಐತಿ.
ಎಷ್ಟು ನಾಲ್ಕು ಜನ ರೀ?
ಐದುಗಳನ್ನು ಐದು ಜನ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳನ್ನು ತಿರಸ್ಕರಿಸುವ ಮೂಲಕ ಚುನಾವಣೆಯನ್ನು ಏಕಪಕ್ಷೀಯವಾಗಿ ನಡೆಸಬೇಕು ಅನ್ನುವಂತಹ ತೀರ್ಮಾನದೊಂದಿಗೆ ಅವರು ಬಂದಿದ್ದಾರೆ ಅನ್ನುವಂಥ ಅನುಮಾನ ಅವತ್ತೇ ಎಲ್ಲ ಅಭ್ಯರ್ಥಿಗಳಲ್ಲಿ ಆರಂಭವಾಯಿತು. ಅವತ್ತು ಐದು ಅಭ್ಯರ್ಥಿಗಳನ್ನು ನಾಮಪತ್ರ ತಿರಸ್ಕಾರ ಮಾಡಿರುವುದನ್ನು ಪ್ರಶ್ನಿಸಿ ಐದು ಜನ ಅಭ್ಯರ್ಥಿಗಳು ಹೈಕೋರ್ಟ್ನ ಮೆಟ್ಟಿಲನ್ನು ಏರಿದಾಗ ಮೂರು ಜನ ಅಭ್ಯರ್ಥಿಗಳು
ಕೊಟ್ಟು ಹೋಗ್ಬಿಡ್ರಿ. ನಮ್ಮ
ಅವರ ಫೋನ್
ಚುನಾವಣೆ ಅಧಿಕಾರಿ ಮಾಧ್ಯಮಗಳ ಎದುರಿಗೆ ಬಂದು ಇಲ್ಲ ಬ್ಯಾಲೆಟ್ಗಳ ವ್ಯತ್ಯಾಸವಾಗಿದ್ದರಿಂದ ಚುನಾವಣೆ ಮುಂದೆ ಹಾಕಿವಿ ನಾವು ಅಂತ ಹೇಳ್ತಾರೆ ಮಾಧ್ಯಮಗಳ ಎದುರಿಗೆ, ನಮ್ಮ ಎದುರಿಗೆಲ್ಲ.
ನನ್ನ ಕಡೆ ಕೊಟ್ಟು ಪಾಟೀಲ್ ರೀ. ನಾ ಕೊಡ್ತೀನಿ ರೀ, ಫೋಟೋ ತೊಗೊಂಬರೋಣಂತ. ನಾ ಈಗ ನಾ ಫೋನ್ ಹಚ್ತೀನಿ ತಗೋರಿ ಮನೆಗೆ.
ಅವ್ರ ಹೇಳಿಕೆನ ಮಾಧ್ಯಮಗಳೊಳಗೆ ಪ್ರಕಟ ಆಗೈತಿ,
ನೀವು ಫೋನ್ ಹಚ್ಚಿ ಚಿಂಚಲಿ ಕಳಿಸ್ತೀನಂತ.
ಅಲ್ಲಿ ಇಲ್ಲಿ ರೈಟಿಂಗ್ ಐತೆ.
ಹ್ಞೂ ರೀ.
ರೈಟಿಂಗ್ನೊಳಗೆ ಚುನಾವಣೆ ಅಧಿಕಾರಿಗಳ ಕೊಟ್ಟಾರ ಇಲ್ಲಿ.
ಹ್ಞೂ, ಹೋಗಿ ತೊಗೊಂಬರ್ತೇವೆ ರೀ.
ಮತ್ತು ಈ ರೀತಿ ಇದ್ದೊತ್ನ್ಯಾಗ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿ ಮಾಡೋದಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಏನು ನಡೆದೈತೆ ಅನ್ನೋದು ತಿಳ್ಕೊಬೇಕು.
ಹ್ಞೂ, ಆಕಿನ ಫೋಟೋ ಇದಾವಿಲ್ಲ ರೀ?
ಅವ್ರಿಗೆ ಪಾಠ ಮಾಡಿದವರು ಏನು ಪಾಠ ಮಾಡಿದವರು ಸರಿಯಾಗಿ ಆದ್ರೂ ಪಾಠ ಮಾಡ್ಬೇಕಲ್ಲ, ಅಲ್ಲಿ ಘಟನೆ ಏನು ನಡೆದೈತೆ ಅಂತ ಹೇಳ್ತಾರೆ.
ಯಾರು ಪಾಠ ಮಾಡ್ತಾರೆ ಯಾರು?
ಆ
ಅವ್ರೇ ನೀವೇ ಕಸ್ಕೊಂಡೋಗಿ ಹರ್ದು ತೋರ್ಸ್ಯಾರ ಅಂತ ಹೇಳಿದ್ರು.
ನಾವು ಪ್ರೆಸ್ ಮೀಟ್ನಾಗ ಇಲ್ಲ ಅವತ್ತ.
ಅಲ್ರಿ, ನಾವು ಕಸ್ಕೊಂಡು ಹರಿದಿದ್ರಪ್ಪ ಅಂತಂದ್ರೆ ನಾವ್ ಯಾಕೆ ಕೊಡ್ತಿದ್ವಿ ರೀ ಅರ್ಜಿನ ಅವತ್ತು?
ಈ ಇದಕ್ಕೆ ನಾ ಏನು ಕೇಳಿದೆ ಇಲ್ಲ, ಈ ಪ್ರೆಸ್ ಮೀಟ್ನಾಗ ಅಭ್ಯರ್ಥಿಗಳಿಲ್ಲ ಅನ್ನೋ ಮಾತು.
ನೂರು ಜನ ಪೊಲೀಸರು ಅದಾರಲ್ಲಿ, ಎರಡು ನೂರು ಜನ ಪೊಲೀಸರು ಅದಾರ, ಸಿ ಪಿ ಐ ಅದಾರ, ಪಿ ಎಸ್ ಐ ಅದಾರ, ಎ ಎಸ್ ಐ ಅದಾರ.
ಮತ್ತೆ ತಕ್ಷಣ ಕ್ರಮ ಆಗ್ಬೇಕೈತಲ್ಲ. ನೀವು ನೀವು ಹರ್ಕೊಂಡು ಹೋದ್ರೆ
ಯಾಕೆ ಆಗ್ಲಿಲ್ಲ?
ಸರ.
ತಕ್ಷಣ ಕ್ರಮ ಆಗ್ಬೇಕಲ್ಲ ಅಲ್ಲಿ.
ನಾವ್ ಒಬ್ಬ ಒಬ್ಬ ಮತದ ಒಬ್ಬ ಮತದಾರ ಒಬ್ಬ ಬ್ಯಾಲೆಟ್ ಹರಿಯಾಕ ಹರಿದ್ರಪ್ಪ ಅಂದ್ರ ಆ ರೀತಿ ನಾವು ಪ್ರತಿಭಟನೆ ಮಾಡಿ ನಾವ ಅರ್ಜಿ ಕೊಡುವವರೆಗೆ ಬಿಡ್ತಿದ್ರ ಪೊಲೀಸರು?
ಅಲ್ಲೇ C P I P S I ಅವ್ರ ರಕ್ಷಣೆ ರಕ್ಷಣೆ
ಅಲ್ಲಿ ಸಿ ಸಿ ಕ್ಯಾಮ್ರಾ ಐತ್ರಿ ಅಲ್ಲಿ.
ಸಿ ಸಿ ಕ್ಯಾಮ್ರಾ ಇಲ್ರಿ.
ಇಲ್ಲ, ಅಟ್ಲೀಸ್ಟ್ ನಿಮ್ಮ ಮೇಲೆ ಕಂಪ್ಲೀಟ್ ಮಾಡ್ಬೋದು.
ಏನಾರು ಮಾಡ್ಬೇಕಾಗಿತ್ತಲ್ಲ.
ಅಲ್ಲ, ಪೊಲೀಸರ ಕೆಲಸ ಬರೀ ರಕ್ಷಣೆ ಕೊಡೋದಷ್ಟೇ ಬಿಡು.
ಅಲ್ಲ ಸರ, ರಕ್ಷಣೆ ಚುನಾವಣೆ ಅಧಿಕಾರಿಗಳಿಗೆ ನಾವು ರಕ್ಷಣೆ ಕೊಡ್ಬೇಕಂತ ಹೇಳಿದ್ರು
ಸರ್ ಈಗ ಅಲ್ಲಿ ಸರ
ಒಳಗೆ ಬರಕ್ಕೆ ಪಿ ಸಿಗೂ ಅವಕಾಶ ಇಲ್ಲ ಒಳಗೆ ಬರಕ.
ಅವರು. ಅಲ್ಲ sir, ಚುನಾವಣೆ ಅಧಿಕಾರಿಗಳಿಗೆ ರಕ್ಷಣೆ ಕೊಡ್ಬೇಕು ನಾವು ಅಂತ ಹೇಳಿದ್ರು, ಒಪ್ಕೊಂತೀನಿ.
ಅಲ್ಲ, P S I C P I ಕೊಟ್ಟಿದ್ದು ಅವ್ರಿಗೆ
ಆಟ ಅವ್ರ ಕೆಲಸ
ಕಾಡ್ರಿಗೆ ಕೊಟ್ಟಂಗಲ್ಲ.
ಅದೇ ರೀತಿ ಆ ಚುನಾವಣೆ ಇಡೀ ಚುನಾವಣೆ ಪ್ರಕ್ರಿಯೆಗೂ ರಕ್ಷಣೆ ಕೊಡ್ಬೇಕು ಅವರು. ಯಾಕಂದ್ರೆ
ಎಲ್ಲ.
ಸರ, ಚುನಾವಣೆ ಒಳಗೆ ಅಕ್ರಮ ನಡೆಯುತ್ತೈತೆ ಅಂತ ಚುನಾವಣಾಧಿಕಾರಿ ಹೇಳಿದ್ರಂತಂದ್ರೆ
ದುಡ್ಡು ಸಹಕಾರಿ ಸಂಘ ದುಡ್ಡು ಕಟ್ಟಿರ್ತಾರ ಅದಕ್ಕೆ.
ಮತ್ತೆ ಅವ್ರು ಯಾರು ಅಂದ್ರಲ್ಲ ಅಲ್ಲಿ.
ಸಡನ್ ಆಗಿ ಅವ್ರು ಕ್ರಮ ಕೈಗೊಳ್ಬೇಕಲ್ಲಿ.
ಹೌದು.
ಅಲ್ಲ, ಪ್ರತಿಭಟನೆ ಮಾಡ್ತಾರ ಅವರು.
ಹೌದು.
ಪ್ರತಿಭಟನೆ ಒಬ್ರು ಕಾಂಗ್ರೆಸ್ ಯಾರು ಅಂದ್ರಲ್ಲ ಅಲ್ಲಿ.
ಅಲ್ರಿ, ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳೇ ಇಲ್ಲ. ನಾವು ನಮಗ್ ತ್ರಾಸ ಆದಕ್ ನಾವು ಪ್ರತಿಭಟನೆ ಮಾಡೀವಿ.
ಹೌದು, ಅನ್ಯಾಯ ಆದವ್ರಲ್ಲ, ಅನ್ಯಾಯ ಆದವ್ರಲ್ಲ,
ಅನ್ಯಾಯ ಆದವ್ರು ಪ್ರತಿಭಟನೆ ಮಾಡ್ತಾರ ಹೊರತಾಗಿ ಅವ್ರ ಪರವಾಗಿ ಚುನಾವಣೆ ಅಧಿಕಾರಿಗಳು ಚುನಾವಣೆ ಮಾಡುವತ್ನಾಗ ಅವ್ರ ಯಾಕೆ ಪ್ರತಿಭಟನೆ ಮಾಡ್ತಾರೆ ಹೇಳ್ರಿ ಮತ್ತೆ?
ನ್ಯಾಯ ಇದ್ದವ್ರೆ. ಪ್ರತಿಭಟನೆ ಕೈಯಲ್ಲಿ ನಿಂದ್ರೋ ಅವಶ್ಯಕತೆ ಇಲ್ಲ.
ಹೌದಲ್ಲ,
ಸರ್ ಈಗ ಜಿಲ್ಲಾ ಡಿ ಆರ್ ನೀವು ಮನವಿ ಕೊಟ್ರಿ, ಎಲ್ಲ ಪುರಾವೆ ಪುರಾವೆ
ಮನವಿ ಕೊಟ್ಟಿವಿ.
ನಿನ್ನೆ ನಿನ್ನೆ ಮತ್ತೆ ನಿನ್ನೆ ಹೋಗಿದ್ರಲ್ಲ,
ಕೊಟ್ರಿ ಅಂತಂದ್ರಲ್ಲ, ಒಂದು
ನಿನ್ನೆನೂ ಹೋಗಿ ಮತ್ತೆ
ಈಗೇನಾಗುತ್ತೆ?
ನಿಮಿಷ.
ಬೇರೆ ಬೇರೆ ಭಾಷೆಗಳನ್ನ ಬಳಸೋ ಪ್ರಯತ್ನ ಮಾಡಿದ್ರ. ಏನು ಜಿಲ್ಲಾ ಚುನಾವಣೆ ಅಧಿಕಾರಿ ಆಗಿರುವ ಆಗಿರುವ ಅಧಿಕಾರಿಗಳಾಗಿರುವಂತಹ ಡಿ ಆರ್ ಸಿ ಎಸ್ ಅವರ ಕಚೇರಿಗೆ ಏನು ಪೊಲೀಸ್ ರಕ್ಷಣೆಯಲ್ಲಿ ಮತ್ತು ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಒಯ್ದು ನಾವು ಏನು ಡಿ ಆರ್ ಸಿ ಎಸ್ ಕಚೇರಿಯಲ್ಲಿ ಇಟ್ಟು ಬರ್ತೀವಿ ಅನ್ನುವಂಥ ಏನು ಒಪ್ಪಿಗೆಯನ್ನು ಕೊಟ್ಟ ನಂತರ ನಾವೆಲ್ಲರೂ ಕೂಡ ನಮ್ಮ ಅಭ್ಯರ್ಥಿಗಳು, ಏಜೆಂಟರು, ಅದ್ರ ಜೊತೆಗೆ ಸಾರ್ವಜನಿಕರು, ಸಹಕಾರಿಗಳು ಎಲ್ಲರೂ ಹೋಗಿ ಏನು ಡಿ ಆರ್ ಕಚೇರಿಯಲ್ಲಿ ಅವೆಲ್ಲ ದಾಖಲೆಗಳನ್ನು ಏನು ಇಟ್ಟು ಬಂದಿದ್ದಾರೆ. ಆದರೆ ನಮ್ಮ ಒತ್ತಾಯ ಏನಿತ್ತು ಅವತ್ತೂ ಕೂಡ ಇದೇ ಸ್ಥಳಕ್ಕೆ ಡಿ ಆರ್ ಅವ್ರು ಬರಬೇಕು, ಎಲ್ಲ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಎಲ್ಲ ಬ್ಯಾಲೆಟ್ ಬುಕ್ಗಳ ಪರಿಶೀಲನೆ ಆಗಬೇಕು ಅನ್ನುವಂಥ ಒತ್ತಾಯ ಇತ್ತು ನಮ್ಮದು. ಆದ್ರೆ ಆ ಒತ್ತಾಯನ ಏನು ಪೊಲೀಸ್ನವರು ಏನು ನಮ್ಮ ಮೇಲೆ ಒತ್ತಾಯ ಮಾಡಿ ಅವ್ರನ್ನ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಿದರು. ಕರ್ಕೊಂಡು ಡಿ ಆರ್ ಅವ್ರ ಆಫೀಸ್ಗೆ ಹೋಗಿ ಅವನ ದಾಖಲೆಗಳನ್ನು ಇಟ್ಟಿದ್ದಾರೆ. ಆದ್ರೆ ನಮ್ಮದು ಈಗ ಬೇಡಿಕೆ ಏನಪ್ಪ ಅಂತಂದ್ರೆ ಈ ಚುನಾವಣೆ ಅವರಿಗೆ ಕೊಡಬೇಕಾದ ಚಿಹ್ನೆಯನ್ನು ಕೊಡಬೇಕು ಅನ್ನುವಂಥ ಆದೇಶವನ್ನು ಹೈಕೋರ್ಟು, ಧಾರವಾಡದ ಹೈಕೋರ್ಟು ಮಾಡಿದ ನಂತರ ಹನ್ನೆರಡನೇ ತಾರೀಕಿಗೆ ಹೈಕೋರ್ಟ್ನ ಆದೇಶ ಆಗ್ತದೆ. ಹನ್ನೆರಡನೇ ತಾರೀಕಿಗೆ ಆದೇಶ ಆದ ತಕ್ಷಣ ನಮ್ಮ ಹೈಕೋರ್ಟಿನ ವಕೀಲರು ವಾಟ್ಸಪ್ ಮೂಲಕ ಜಿಲ್ಲಾ ಚುನಾವಣೆ ಅಧಿಕಾರಿಗಳಾಗಿರುವಂತಹ D R O D R C S ರವರಿಗೆ ಕೂಡ ಮತ್ತು ಪಿ ಕೆ ಪಿ ಎಸ್ನ ಚುನಾವಣೆ ಅಧಿಕಾರಿಯಾಗಿರುವಂತಹ ಎಂ ಎಸ್ ಬೀಳ್ಗಿ ಅವರಿಗೂ ಕೂಡ ವಾಟ್ಸಪ್ ಮೂಲಕ ಕೋರ್ಟ್ನ ಆದೇಶ ಪ್ರತಿಯನ್ನು ದಿನಾಂಕ ಹನ್ನೆರಡನೇ ತಾರೀಕಿಗೆ ತಲುಪಿಸಿರುತ್ತಾರೆ. ಆದರೂ ಕೂಡ ಚುನಾವಣೆ ಅಧಿಕಾರಿಗಳು ಚಿಹ್ನೆ ಕೊಡುವಲ್ಲಿ ಸಾಕಷ್ಟು ವಿಳಂಬವನ್ನು ಮಾಡಿ ಹದಿನಾಲ್ಕನೇ ತಾರೀಕಿಗೆ ಚುನಾವಣೆ ನಡಿಬೇಕು. ಹದಿಮೂರನೇ ತಾರೀಕಿಗೆ ಚಿಹ್ನೆಯನ್ನು ಕೊಡ ಕೊಡ್ತಿದ್ದಾರೆ. ಮೂರು ಗಂಟೆಗೆ, ಸರಿ ಸುಮಾರು ಮೂರು ಗಂಟೆಗೆ ಚಿಹ್ನೆಯನ್ನು ಕೊಡಲಿಕ್ಕೆ ಆಗ ಆಗಮಿಸ್ತಾರೆ. ಅವತ್ತು ಸ್ಕೂಟ್ನಿಯ ದಿನವೂ ಕೂಡ ಏನು ಬೆಳಗ್ಗೆ ಬಂದು ಎಲ್ಲ ಅಭ್ಯರ್ಥಿಗಳ ಎದುರಿಗೆ ಸ್ಕೂಟ್ನಿಯನ್ನು ಮಾಡಬೇಕಾಗಿತ್ತು. ಆಯಾ ಅಭ್ಯರ್ಥಿಗಳನ್ನು ಕರೆದು ಅವರ ಎದುರಿಗೆ ಪರಿಶೀಲಿಸಬೇಕಾಗಿತ್ತು. ಆದರೆ ಏಕಾಏಕಿ ಒಂದು ಒಂದು ಗಂಟೆ ಐದು ಐದು ಜನ, ಕೇವಲ ಐದು ಜನ ಅಭ್ಯರ್ಥಿಗಳನ್ನು ಒಳಗಡೆ ಕರೆದು ನಿಮ್ಮ ಪ ನಾಮಪತ್ರವನ್ನು ತಿರಸ್ಕಾರ ಮಾಡಲಾಗಿದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ರೆ ಅದಕ್ಕೆ ಹಿಂಬರವನ್ನು ಕೊಟ್ಟಿಲ್ಲ. ಯಾಕೆ ತಿರಸ್ಕಾರ ಮಾಡಿರಿ ಅನ್ನುವಂಥ ಹಿಂಬರವನ್ನು ಬೋರ್ಡ್ಗೆ ಹಚ್ಚಿದ್ದಾರೆ, ಬೋರ್ಡ್ನಲ್ಲಿ ನೋಡ್ಕೋಬೇಕು ಅನ್ನುವಂಥ ಮಾತನ್ನು ಅವತ್ತು ಚುನಾವಣೆ ಅಧಿಕಾರಿಗಳು ಹೇಳಿದ್ದಾರೆ. ಆದಾಗ್ಯೂ ಕೂಡ ಬಹಳಷ್ಟು ಒತ್ತಾಯವನ್ನು ಮಾಡಿದ ನಂತರ, ಬಹಳಷ್ಟು ಏನು ಅಲ್ಲಿ ಗದ್ದಲ ಆದ ನಂತರ ಚುನಾವಣೆ ಅಧಿಕಾರಿಗಳು ಯಾಕೆ ತಿರಸ್ಕಾರ ಮಾಡಿದ್ದೀನಿ ಅನ್ನುವಂಥ ಕಾ ಪ್ರತಿಯನ್ನು, ಐದು ಜನರ ಪ್ರತಿಯನ್ನು ಯಾಕೆ ತಿರಸ್ಕಾರ ಮಾಡಿದ್ದೀನಿ ಅನ್ನುವಂಥ ಐದು ಜನರ ಪ್ರತಿಯನ್ನು ಕೊಟ್ಟು ಅಲ್ಲಿಂದ ತೆರಳ್ತಾರೆ. ಆದರೆ ನಮಗೆ ಚಿಹ್ನೆಯನ್ನು ಎಂಟನೇ ತಾರೀಕಿಗೆ ಅಲ್ಲಿ ಬೋರ್ಡ್ನಲ್ಲಿ ಹಚ್ಚಿ ಹೋಗ್ತಾರೆ. ಆದರೆ ಚುನಾವಣೆ ಪ್ರೊಸೆಸ್ನಲ್ಲಿ ಹತ್ತು ಹತ್ತನೇ ತಾರೀಕಿಗೆ ಚಿಹ್ನೆಯನ್ನು ಕೊಡಬೇಕಾಗಿತ್ತು ಅವರು. ಆದರೆ ಎಂಟನೇ ತಾರೀಕಿಗೆ ಚಿಹ್ನೆಯನ್ನು ಉಳಿದ ಅಭ್ಯರ್ಥಿಗಳಿಗೆ ಚಿಹ್ನೆಯನ್ನು ಕೊಟ್ಟು ಏನು ಮೂರು ಜನ ಅಭ್ಯರ್ಥಿಗಳನ್ನು ಅವಿರೋಧ ಅಂತ ಘೋಷಣೆ ಮಾಡಿ ಅಲ್ಲಿ ಘೋಷಣೆಯನ್ನು ಬೋರ್ಡ್ನಲ್ಲೇ, ಚುನಾವಣೆ ನೋಟಿಸ್ ಬೋರ್ಡ್ನಲ್ಲೇ ಅಂಟಿಸಿ ಹೋಗ್ತಾರೆ. ಅದರ ನಂತರ ನಮ್ಮ ಹೈಕೋರ್ಟ್ ಆದೇಶದ ನಂತರ ಹದಿಮೂರನೇ ತಾರೀಕಿಗೆ ಮೂರು ಗಂಟೆಗೆ ಸಾಕಷ್ಟು ನಮ್ಮ ಈಗಾಗಲೇ ಅವರು ತಪ್ಪಿತಸ್ಥರು ಅನ್ನುವಂಥದ್ದು ಸಾರ್ವಜನಿಕವಾಗಿ ಏನು ಪ್ರದರ್ಶನಗೊಂಡಿರೋದ್ರಿಂದ, ಎಲ್ಲ ಬ್ಯಾಲೆಟ್ಗಳು ಹರಿದಿರೋದು, ವಿಡಿಯೋಗಳು ಎಲ್ಲ ಮಾಧ್ಯಮಗಳಲ್ಲಿ ಬಂದಿರೋದ್ರಿಂದ ನಾನು ಜಿಲ್ಲಾ ಚುನಾವಣೆ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತೀನಿ, ಕೂಡಲೇ ಗಂಜಾಳ ಪಿ ಕೆ ಪಿ ಎಸ್ನ ಚುನಾವಣೆ ಅಧಿಕಾರಿಯಾಗಿರುವಂಥವ್ರನ್ನ, ಸಹಾಯಕ ಚುನಾವಣೆ ಅಧಿಕಾರಿಯಾಗಿರುವಂಥವ್ರನ್ನ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಶಿಸ್ತು ಕ್ರಮ ಕೈಗೊಳ್ಳಬೇಕು. ಮುಂದಿನ ಎಲ್ಲ ಸಹಕಾರಿಗಳ ಚು ಸಹಕಾರಿ ಸಂಘದ ಚುನಾವಣೆಗಳು ಪಾರದರ್ಶಕವಾಗಿ ಈ ಹುನಗುಂದ ಇಳಕಲ್ ತಾಲೂಕಿನಲ್ಲಿ ನಡಿಬೇಕಂದ್ರೆ ಈಗ ಈ ಏನು ತಪ್ಪು ಮಾಡಿರುವಂಥ ಚುನಾವಣೆ ಅಧಿಕಾರಿಗಳಿಗೆ ಕೂಡಲೇ ಶಿಕ್ಷೆ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಜಿಲ್ಲಾ ಚುನಾವಣೆ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾನು ಮಾಡ್ತಾ ಇದ್ದೀನಿ. ಒಬ್ಬರು ಎರಡು ನಾಮಪತ್ರ ಸಲ್ಲಿಸಿದ್ರು, ಒಬ್ಬರು ಡಬಲ್ ನಾಮಪತ್ರ ಸಲ್ಲಿಸಿದ್ರು.
ಅಲ್ಲಲ್ಲ, ಆಯ್ಕೆ ಅಲ್ರಿ.
ಚಿಹ್ನೆ ಕೊಡೋದು ಹತ್ತನೇ ತಾರೀಕಿತ್ತು.
ಹೌದು, ಎಂಟನೇ ತಾರೀಕಿಗೆ ಏನು ಸ್ಕೂಟ್ನಿ ಮಾಡಿದ್ರಲ್ಲ, ಸ್ಕೂಟ್ನಿ ಮಾಡಿ ಐದೇ ಜನ ಅಭ್ಯರ್ಥಿಗಳನ್ನ ಒಬ್ಬೊಬ್ಬರನ್ನ ಒಳಗೆ ಕರೆದು ಒಬ್ಬೊಬ್ಬ ಅಭ್ಯರ್ಥಿಗಳನ್ನು
ಅಲ್ಲ, ಈ ಚುನಾವಣೆ ವೇಳಾಪಟ್ಟಿ ಪ್ರಕಾರ ಎಂದಿತ್ತದು?
ಹತ್ತನೇ ತಾರೀಕಿಗೆ ಚಿಹ್ನೆ ಕೊಡಬೇಕಾಗಿತ್ತು.
ಚಿಹ್ನೆ ಕೊಡಬೇಕಾಗಿ ಚುನಾವಣೆ ವೇಳಾಪಟ್ಟಿ ಪ್ರಕಾರ ಹತ್ತನೇ ತಾರೀಕು.
ಹೌದು, ಹತ್ತನೇ ತಾರೀಕಿಗೆ ಚಿಹ್ನೆ ಕೊಡಬೇಕಾಗಿತ್ತು.
ಆದ್ರೆ ಇವ್ರು ಎಂಟಕ್ಕೆ ಚಿಹ್ನೆ
ಎಂಟನೇ ತಾರೀಕಿಗೆ ಚಿ ಅವು ಬೋರ್ಡಿಗೆ ಹಚ್ಚಿ ಹೋಗ್ಬಿಟ್ಟಾರ.
ಅದು ಬೋರ್ಡಿಗೆ ಹಚ್ಚಿದ ಡೇಟ್ ಐತೇನ್ರಿ?
ಐತಲ್ರಿ, ವಿಡಿಯೋ ಐತಿ.
ಅಲ್ಲ ಅಲ್ಲ, ಆ ಡೇಟ್ ಹಾಕಿದ್ದು ಬುಡಕ್ಕ ಅದನ್ನೊಂದು
ಹಾಂ, ಡೇಟ್ ಹಾಕ್ಯಾರಲ್ರಿ ಅದು.
ಅಲ್ಲಲ್ರಿ, ಹತ್ತನೇ ತಾರೀಕು ಕೊಡ್ಬೋದು, ಅದ್ರೊಳಗೆ ಡೇಟ್ ಎಂಟು ಹಾಕಿ ಪ್ರಕಟಗೊಳಿಸ್ಯಾರ, ಎಂಟು ಐತಿ.
ಕಾಪಿ ಕೊಡ್ರಿ.
ಹೌದು, ಎಂಟು ಹಾಕಿ ಪ್ರಕಟಣೆ ಬೋರ್ಡ್ಗೆ ಹಚ್ಚಾರ್ರಿ.
ಮತ್ತು ಅವತ್ತು ಮತ್ತು ಅವತ್ತಾಗ ಅದ್ರ ಬೋರ್ಡಿಗೆ ಹಚ್ಚಿದಾಗ ನೀವು ತಗೊಳ್ಬೇಕು.
ಅಲ್ಲ, ಈಗ ಸದಸ್ಯರ ಕೈಯಾಗೂ ಕೂಡ ನೋಟಿಸ್ ಕೊಟ್ಟಿರ್ಬೋದಲ್ಲ
ಇಲ್ಲ ಇಲ್ಲ
ಕೊಟ್ಟಿಲ್ರಿ ಅದನ್ನ, ಯಾರಿಗೆ
ಚಿಹ್ನೆದು?
ಇಲ್ಲ, ಈಗ ಚುನಾವಣೆ.
ಕೊಟ್ಟಿಲ್ರಿ. ತಿರ್ ಕೊಡ್ರಿ ಅಂತಂದ್ರು ಕೊಟ್ಟಿಲ್ಲ, ಹಿಂಬರ ಕೊಟ್ಟಿಲ್ಲ ಅವರು.
ಸ್ಕ್ರೂಟ್ನಿ ಆದಾಗ ಇದನ್ನ ಮಾಡ್ರಿ, ಅದನ್ನ ರಿಜೆಕ್ಟ್ ಮಾಡ್ದಾಗ ಕಾಪಿ ತೋರ್ಸ್ರಿ ಸರಿಯಾಗಿ.
ಇಲ್ಲ, ನಾನು ಬೋರ್ಡಿಗೆ ಹಚ್ತೀನಿ, ಬೋರ್ಡಿಗೆ ಹಚ್ಚಿದ್ದ ತಗೋಬೇಕು ನೀವು ಅಂತ ಹೇಳಿದ್ರು. ಭಾಳ ಒತ್ತಾಯ ಮಾಡಿದ ನಂತರ ಸಾಯಂಕಾಲ ಅದನ್ನ ಸಾಯಂಕಾಲ ಕೊಟ್ರು. ಅದನ್ನು ಯಾಕೆ ತಿರಸ್ಕಾರ ಮಾಡೀನಿ ಅನ್ನೋದು ಐದು ಅಭ್ಯರ್ಥಿಗಳನ್ನ ಈ ಒಂದರಲ್ಲೇ ಏನು ಬೋರ್ಡಿಗೆ ಹಚ್ಚಿದ್ರಲ್ಲ ಅದನ್ನ ಕೊಟ್ರು ನಮಗೆ.
ಅಲ್ಲ, ರಿಜೆಕ್ಟ್ ಮಾತ್ರ ಪಾಯಿಂಟಿಂಗ್ ಇಡಬೇಕು.
ಆ ನಂತರ
ರಿಜೆಕ್ಟ್ ಆದ ತಕ್ಷಣ ಪಾಯಿಂಟ್ ಬರ್ದು ಬಿಟ್ಟಿರ್ತಾರೆ, ಅದು ಕೊಡ್ಬೇಕು.
ಆ ಪಾಯಿಂಟ್ ಅದ್ರ ಮುಂದೆ ರೀಸನ್ ಬರ್ದಾರ ಅದು.
ಇನ್ನೊಂದು, ಮೊನ್ನೆ ಕಾಂಗ್ರೆಸ್ನವರು ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇ- ಇದೇ ವಿಷಯವಾಗಿ ಪ್ರೆಸ್ ಮೀಟ್ ಮಾಡಿದರು. ಬಿ ಜೆ ಪಿಯವರು ವಿನಾಕಾರಣ ಶಾಸಕರ ಮೇಲೆ ಇದನ್ನು ಆರೋಪ ಮಾಡ್ತಾರೆ, ಶಾಸಕರಿಗೆ ಈ ಚುನಾವಣೆಗೆ ಸಂಬಂಧವೂ ಇಲ್ಲ ಅಂತ ಅವರು ಒಂದು ಹೇಳಿಕೆ ಕೊಟ್ಟರು.
ಅಲ್ರಿ, ಶಾಸಕರು ಚುನಾವಣೆ ಶಾಸಕರು ಈ ಚುನಾವಣೆಗೆ ಸಂಬಂಧ ಇಲ್ಲದೆ ಇದ್ರೆ ಯಾವ ಆಧಾರದ ಮೇಲೆ, ಯಾರ ಧೈರ್ಯದ ಮೇಲೆ, ಯಾರ ಸೂಚನೆ ಮೇಲೆ ಇವರು ಈ ರೀತಿ ಎಲ್ಲ ಚುನಾವಣೆಯಲ್ಲಿ ನಡ್ಕೊಂಡ್ರು? ಚುನಾವಣೆ ಅಧಿಕಾರಿಗಳು ಒಂದು ವೇಳೆ ಅವರು ಕಾಂಗ್ರೆಸ್ ಮುಖಂಡರು ಹೇಳಿದಂಗೆ ಶಾಸಕರ ಇದರಲ್ಲಿ ಪಾತ್ರ ಇಲ್ಲ ಅಂತಂದ್ರೆ ಇವ್ರು ಯಾರ ಸೂಚನೆ ಮೇಲೆ ನಿಯಮ ಮೀರಿ ಚುನಾವಣೆ ಪ್ರಕ್ರಿಯೆಯನ್ನು ಅಕ್ರಮ ಮಾಡಿದ್ರು ಅಂತ ನಾ ಪ್ರಶ್ನೆ ಮಾಡ್ತೀನಿ ಆ ಕಾಂಗ್ರೆಸ್
ನಿಯಮ ನಿಯಮ ಮೀರಿ.
ನಿಮ್ಮ ದೃಷ್ಟಿ ನಿಮ್ಮ ದೃಷ್ಟಿ ಒಳಗೆ
ಮುಖಂಡರು.
ಸರ್, ತಿರಸ್ಕಾರ ಮಾಡಿ.
ಇದು ನಿಯಮ ನಿಯಮ.